ಶ್ರೀಮತಿ ಗಂಗಮ್ಮ ತಿಮ್ಮಯ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಶಿವನಗರ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. 21-2-2025ರ ಶುಕ್ರವಾರ ಸಂಜೆ 4 ಗಂಟೆಗೆ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಪ್ರಾರಂಭ ಆಯಿತು. ಈ ಕಾರ್ಯಕ್ರಮಕ್ಕೆ ಉದಯೋನ್ಮುಖ ಚಲನಚಿತ್ರ ನಟರಾದ ಶ್ರೀ ಭಾರ್ಗವ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಶಾಲೆಯ ಎಸ್ಪಿಸಿ ಕಮಿಟಿ ಸದಸ್ಯರಾದ ಹಿರಿಯ ಅನುಭವಿಗಳಾದ ಶ್ರೀ ಮರಿಲಕ್ಕಪ್ಪನವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಪ್ರಾಥಮಿಕ ಶಾಲಾ ಶಿಕ್ಷಕರಾದ ಸಂಘದ ಜಿಲ್ಲಾ ಕಾರ್ಯದರ್ಶಿ ಹಾಗೆ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾದ ಶ್ರೀ ರಾಮಕೃಷ್ಣಯ್ಯ ಎಲ್ಎಚ್ ಅವರು, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ವಿಷ್ಣುಮೂರ್ತಿ ಅವರು, ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ಅವರು, ಪ್ರತಿನಿಧಿಗಳಾದ ವೆಂಕಟೇಶ್ ಕುಲಕರ್ಣಿ ಅವರು ಉಪಸ್ಥಿತರು. ಹಾಗೆ ಪ್ರಾಸ್ತಾವಿಕ ಭಾಷಣವನ್ನ ಮುಖ್ಯ ಶಿಕ್ಷಕರಾದ ಶ್ರೀ ಚೌರಾಜು ಅವರು ಮಾಡಿದರು. ಶಾಲೆಯ ಅಭಿವೃದ್ಧಿ ಮತ್ತು ವಿದ್ಯಾರ್ಥಿಗಳ ದಾಖಲಾತಿ ಉತ್ತಮ ಆಗಿರೋದರ ಬಗ್ಗೆ ತಿಳಿಸಿದರು. ಶಾಲೆಯ ವಾರ್ಷಿಕ ವರದಿಯನ್ನ ಶಾಲೆಯ ಶಿಕ್ಷಕಿ ಪ್ರಭಾವತಿಯವರು ವಾಚಿಸಿದರು. ಅತ್ಯುತ್ತಮ ವಿದ್ಯಾರ್ಥಿ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ವಿತರಿಸಲಾಯಿತು. ಈ ಮಧ್ಯೆ ಮಾಜಿ ಶಾಸಕರು ಹಾಗೆ ಸಮಾಜ ಸೇವಕರು, ನಟರು ಆದಂಥ ನೆಲ ನರೇಂದ್ರ ಬಾಬು ಅವರು ಮತ್ತು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿಯಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಅಶೋಕ್ ಅವರು ಆಗಮಿಸಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಇನ್ನು ಸಭೆಯಲ್ಲಿದ್ದ ಗಣ್ಯರನ್ನ ಸನ್ಮಾನಿಸಲಾಯಿತು. ಶಾಲೆಯ ಶಿಕ್ಷಕಿಯಾದ ಅನಸೂಯ ಎಸ್ ಪಾಟೀಲ್ ಅವರು ಎಲ್ಲರಿಗೂ ವಂದನಾರ್ಪಣೆಯನ್ನ ಮಾಡಿದರು. ನಂತರ ಮಕ್ಕಳ ನೃತ್ಯ ವೈಭವ ಪ್ರಾರಂಭ ಆಯಿತು. ರಾತ್ರಿ 10 ಗಂಟೆಯವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ನಂತರ ಬಂದಿದ್ದ ಎಲ್ಲಾ ಪೋಷಕರು ಹಾಗೆ ಮಕ್ಕಳ ಸಮ್ಮುಖದಲ್ಲಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು.
ಮಕ್ಕಳ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಬಂದಿರತಕ್ಕಂತಹ ಎಲ್ಲ ಪೋಷಕ ಬಂಧುಗಳೇ, ಮಕ್ಕಳನ್ನು ತಯಾರು ಮಾಡಿ ಬಲಿಷ್ಠ ಭಾರತವನ್ನ, ಅವರ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಎಲ್ಲ ಅಧ್ಯಾಪಕ ವರ್ಗದವರೇ, ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಶ್ರೀ ಚೌ ರಾಜುರವರೇ, TPO ಅಶೋಕ್ರವರೇ, ಅನ್ಸೂಯ ಎಸ್ ಪಾಟೀಲ್ ಅವರೇ, ನಮ್ಮ ಕ್ಷೇತ್ರದ ಹಿರಿಯರು, ಈ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಕಂಡಾಗೆ 3 ದಶಕಗಳಿಂದ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಮರಿಲಕ್ಕಪ್ಪನವರೇ, ಈ ಶಾಲೆಯ ವಿದ್ಯಾರ್ಥಿಯಾಗಿ ಬೆಳೆದು ಇವತ್ತು ಸಮಾಜ ಸೇವಕರಾಗಿ, ಚಲನಚಿತ್ರ ನಿರ್ಮಾಪಕರಾಗಿ ನನ್ನನ್ನು ಇಲ್ಲಿ ಬರಲಿಕ್ಕೆ ಕಾರಣೀಭೂತರೂ ಆಗಿರ್ತಕ್ಕಂತಹ ಚನ್ನಕೇಶವರವರೇ ಹಾಗೂ ಎಲ್ಲರಿಗೂ ನಿಮ್ಗೂ ಅಭಿನಂದನೆಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಮಕ್ಕಳೆಲ್ಲ ಚಪ್ಪಾಳೆ ತಟ್ಟಬೇಕು ಜೋರಾಗಿ.
ಸ್ಕೂಲ್ ಡೇ, ಶಾಲಾ ವಾರ್ಷಿಕೋತ್ಸವ ಅಂದ್ರೆ ಮಕ್ಕಳಿಗೆ ಎಷ್ಟು ಸಂಭ್ರಮವೋ ಹಾಗೆ ತಂದೆ ತಾಯಂದಿರಿಗೂ ಅಷ್ಟೇ ಸಂಭ್ರಮ. ಬಾಲ್ಯದ ನೆನಪುಗಳೊಂದು ಕಡೆ, ನಾವೇನು ಕನಸನ್ನ ಸಾಕಾರಗೊಳಿಸ್ಲಿಕ್ಕೆ ಆಗ್ಲಿಲ್ಲ ಅದನ್ನ ತಮ್ಮ ಮಕ್ಕಳುಗಳಲ್ಲಿ ಕಾಣ್ತಕ್ಕಂಥ ಹೆಬ್ಬಯಕೆ ಪೋಷಕರದಾಗಿರ್ತದೆ. ನಾನು ಬರ್ತಾ ಅಲ್ಲಿ ನೋಡ್ತಾ ಇದ್ದೆ, ಮಕ್ಕಳನ್ನ ಕೇಳ್ತಾ ಇದ್ದೆ, ಯಾವ ಡ್ಯಾನ್ಸ್ ಮಾಡ್ತೀಯಮ್ಮ ಅಂದ್ರೆ ಜನ ಜನ ಜಲಕ್ಕು, ಕಾಲಿಗೆಜ್ಜೆ ಜಲಕ್ಕು ಜಲಕ್ಕು ಅಂತ ಹೇಳ್ತಾ ಇದ್ರು. ಒಬ್ಬ ಹುಡುಗನ್ ಕೇಳಿದೆ, ಯಾವ ಕ್ಲಾಸಪ್ಪ? SSLC. ಮುಂದೆ ಏನಾಗ್ಬೇಕಂತಿದ್ಯೋ ಅಂದ್ರೆ ನಾನು ಮಿಲಿಟ್ರಿಗೆ ಸೇರ್ಬೇಕು ಅಂತ. ಎಷ್ಟು ಗಂಟೆಗೆ ಎದ್ದೊಳ್ತೀಯಪ್ಪ ಅಂದ್ರೆ 4 ಗಂಟೆಗೆ ಎದ್ದೊಳ್ತೀನಿ, ಓದ್ತೀನಿ ಅಂತ ಇದ್ದ. ಅಂದ್ರೆ ಈಗಷ್ಟೇ ಮಾತಾಡಿದವ್ರು ಹೇಳಿದ್ರು, ಸರ್ಕಾರಿ ಶಾಲೆ ಬಗ್ಗೆ ನನಗೆ ವಿಶೇಷವಾದ ಪ್ರೀತಿ, ಗೌರವ. ಯಾಕೆ ಅಂದ್ರೆ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಕಲ್ತಂತವನು. ಸರ್ಕಾರಿ ಶಾಲೆಯಲ್ಲಿ ಯಾವ ಮಕ್ಕಳು ಓದ್ತಾರೆ ಅವರಿಗೆ ನಿಜವಾದ ಬದುಕನ್ನ ಅರ್ಥ ಮಾಡ್ಕೊಂಡಿರ್ತಾರೆ, ತಂದೆ ತಾಯಿಗಳ ಕಷ್ಟ ಅರ್ಥ ಮಾಡ್ಕೊಂಡಿರ್ತಾರೆ, ನಿಜವಾದ ಬದುಕನ್ನ ತಿಳ್ಕೊಂಡಿರ್ತಾರೆ. ಆ ಶಾಲೆಯಲ್ಲಿ ಕೊಡ್ತಕ್ಕಂಥ ಪ್ರೀತಿ, ಬಾಂಧವ್ಯ, ಅನುಬಂಧ ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನಿಮ್ಮ ಜೊತೆ ನಾನು ನೋಡ್ತೇನೆ. ಮಕ್ಕಳೆಲ್ಲ ಕಾಡು ಮನುಷ್ಯರ ತರ ಕೆಲವರು ಡ್ರೆಸ್ ಮಾಡ್ಕೊಂಡಿದ್ದಾರೆ, ಯಾವ ಡ್ಯಾನ್ಸ್ ಮಾಡ್ತಾರೋ ಗೊತ್ತಿಲ್ಲ. ನಾನು ಇನ್ನೂ ಒಂದು ಗಂಟೆ ಟೈಮ್ ಕೂತ್ಕೊಂಡು ನಿಮ್ಮ ಡ್ಯಾನ್ಸ್ಗಳೆಲ್ಲ ನಾನು ನೋಡ್ತೇನೆ.
ಚಪ್ಪಾಳೆ.
ಅವನು ಎಜುಕೇಷನ್ಗೆ ಹಾಗೂ ಇದೇ ವೇದಿಕೆಯಲ್ಲಿ ನಮ್ಮ ತಮ್ಮ ಆಡುವಾಗ 10 ರೂಪಾಯಿ, 5 ರೂಪಾಯಿ, 50 ರೂಪಾಯಿ, ಹೈಯೆಸ್ಟು 50 ರೂಪಾಯಿ ಕೊಟ್ಟಿದ್ರು. ನಮ್ಮ ತಮ್ಮ ಇವತ್ತು ಕೊರಿಯೋಗ್ರಾಫರ್ ಆಗಿದ್ದಾನೆ. ನಮ್ಮ ಗೌರಿ ಇದಾರಲ್ಲ, ಗೌರಿಗೂ ನಮ್ಮ ತಮ್ಮ ಮಾಸ್ಟರ್ ಆಗಿದ್ದ. ಅದಕ್ಕೆ ಅವನು ನೆನಪು ಬಂತು. ಅವನು ಕೊಟ್ಟಿದ್ದು ಚಿಕ್ಕ ಕಾಣಿಕೆ. ಅದಕ್ಕೆ ನನಗೆ ಸ್ಫೂರ್ತಿ ನರೇಂದ್ರ ಬಾಬು ಅವರು. ಅವರು ಕಲೆಗೆ ಪ್ರೋತ್ಸಾಹ ಕೊಡೋದು ನನಗೆ ತುಂಬ ಆಭಾರಿ ನಾನು ಅವ್ರಿಗೆ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಏನೇ ಮಾಡೋಕ್ಕೂ ಅವರು ನನಗೆ ನರೇಂದ್ರ ಬಾಬು ಅವರು ಡಿಕ್ಷನರಿ ಇದ್ದಂಗೆ, ಏನಕ್ಕನೇ ಆಗಲಿ ಅವರೇ ನನಗೆ ಮೂಲ ಕಾರಣ. ನಾವು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ, ಕಲಾಕುಟೀರ ಸ್ಕೂಲ್ ಆಫ್ ಆರ್ಟ್ಸ್ ಅಂತ ಇದೆ, ಅದ್ರಲ್ಲಿ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಅವಾಗ ಶಾಲ್ ಹಾಕಕ್ಕೆ ಹೇಳಿದ್ರು, ಇವತ್ತು ಬೇಜಾರು ಮಾಡ್ಕೊಂಬಿಡಿ ಸರ್ ಹೇಳ್ತಾ ಇದ್ದೀನಿ.
ಶಾಲ್ ಹಾಕಿದ್ರೆ ನಾವು ತಗೊಂಡೋಗಿ ಇವತ್ತು ನರೇಂದ್ರ ಬಾಬು ಅವ್ರ ಮನೇಲಿ ಒಂದು ರೂಮಲ್ಲಿ ಬರೀ ಶಾಲು ಹಾರ ಇದೆ, ಅದು ಏನಕ್ಕೂ ಉಪಯೋಗ ಆಗಲ್ಲ. ಅವ್ರು ಹೇಳಿದ್ರು ನನಗೆ, ಒಂದು ಟವಲ್ ಕೊಡು, ಇಲ್ಲ ಒಂದು ಬೆಡ್ಶೀಟ್ ಕೊಡು, ಟವಲ್ ಕೊಟ್ಟಾಗ ಮಕ ಒರ್ಸ್ಕೊಳ್ಳುವಾಗೆಲ್ಲ ನೀನ್ ನೆನ್ಸ್ಕೊಂತಾರೆ ಅಂತ. ಅದಕ್ಕೋಸ್ಕರ ನಾವು ಒಂದು 5 ವರ್ಷದಿಂದ ಕಂಬಳಿ ಕೊಡೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಅದಕ್ಕೂ ಸ್ಫೂರ್ತಿ ನರೇಂದ್ರ ಬಾಬು ಅವರು. ಈ ಶಾಲೆಲ್ಲ ಏನು ಅಂದ್ರೆ ಏನಕ್ಕೂ ಉಪಯೋಗ ಬರಲ್ಲ, ಶಾಲು ಏನಕ್ಕೂ ಉಪಯೋಗ ಬರಲ್ಲ. ಒಂದು ಗಿಡ, ಒಂದು ಟವಲ್ಲು ಅಷ್ಟೇ. ಇದಕ್ಕೇನು ಸ್ಪೇರ್ ಆಗುತ್ತೋ ಅದೇ ಅದಕ್ಕಾಗುತ್ತೆ, ಇನ್ನೂ ಕಡಿಮೆ ಆಗುತ್ತೆ, ನನಗೆ ಗೊತ್ತು. ಆಮೇಲೆ ನೆಕ್ಸ್ಟ್ ಇಯರ್ ಈಗಲೇ ಘೋಷಣೆ ಮಾಡ್ತಾ ಇದ್ದೀವಿ, ನಾನು ಗೌರಿ ಮಾತಾಡ್ಕೊಂಡ್ರೆ ಇದಕ್ಕಿಂತ ಅದ್ಭುತವಾಗಿ ಬರೋ ವರ್ಷ ಸ್ಕೂಲ್ ಡೇ ಮಾಡೇ ಮಾಡ್ತೀವಿ. ನಾವು ಅದಕ್ಕೆ ಇನ್ವಾಲ್ವ್ ಆಗ್ತೀವಿ. ಹಳೆ ಸ್ಟೂಡೆಂಟ್ಗಳು ಯಾರಿದಾರೋ ಅವ್ರನ್ನ ಸೇರಿಸಿ ನಾನು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತೀವಿ ಅಂತ ಈಗ ಈಗ ಕೇಳ್ಕೊಂತೀನಿ. ಎಲ್ಲರಿಗೂ ನಮಸ್ಕಾರ. ನಾನು ಮಾತಾಡೋಕೆ ಅವಕಾಶ ಕೊಟ್ಟು.